ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಗೆ ಕೇಂದ್ರ ಸರ್ಕಾರ ಜಿ ರಾಮ್ಜಿಗೆ ಮಸೂದೆಗೆ ಹೊಸ ಸ್ವರೂಪ ಕೊಡಲಾಗಿದೆ. ಇದು ಅತ್ಯಂತ ಪರಿಣಾಮಕಾರಿ ಹಾಗೂ ಜನಪರ ಆಗಿದೆ ಎಂದು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಹೇಳಿದರು. Hubali ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಲೋಕಸಭಾ ಅಧಿವೇಶನದಲ್ಲಿ ಜಿ ರಾಮ್ಜಿ ಯೋಜನೆಗೆ ಹೊಸ ರೂಪ ಮನ್ರೇಗಾಕ್ಕೆ ಜಿ ರಾಮ್ಜಿ ಬಗ್ಗೆ ದೇಶಾದ್ಯಂತ ಕಾಂಗ್ರೆಸ್ ಮತ್ತು ಇಂಡಿ ಒಕ್ಕೂಟ ವಿರೋಧಿಸುತ್ತಿದ್ದಾರೆ. ಜಿ ರಾಮ್ಜಿ ಬಿಲ್ ಪಾಸಾಗಿದೆ, ಎಲ್ಲಾ ರಾಜ್ಯಗಳಲ್ಲಿಯೂ ಕಳಿಸಲಾಗಿದೆ. ಎರಡ್ ಸಾವಿರದ ಐದರಲ್ಲಿ ಗ್ರಾಮೀಣದಲ್ಲಿ ಉದ್ಯೋಗ ಇಲ್ಲದೆ ಜನರಿಗೆ ಉದ್ಯೋಗ ಕೊಡುವ ಕೆಲಸ ಆರಂಭವಾಗಿತ್ತು. ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಹತ್ತು ಪಾಯಿಂಟ್ ಅರವತ್ತು ಲಕ್ಷ ಕೋಟಿ ರೂಪಾಯಿಗಳನ್ನು ಈ ಯೋಜನೆಗೆ ಖರ್ಚು ಮಾಡಿದ್ದೇವೆ. ಯುಪಿಎ ಸರ್ಕಾರ ಮನ್ರೇಗಾ ಯೋಜನೆ ಅಡಿಯಲ್ಲಿ ಅವಧಿಯಲ್ಲಿ ಒಂದು ಸಾವಿರದ ಆರುನೂರ ಅರವತ್ತು ಕೋಟಿ ರೂಪಾಯಿ ಮಾನವ ದಿನ ಕೆಲಸ ಕೊಟ್ಟರು. ಮೋದಿ ಸರ್ಕಾರದ ಅವಧಿಯಲ್ಲಿ ಮೂರು ಸಾವಿರದ ಹತ್ತು ಮಾನವ ದಿನ ಕೆಲಸ ಕೊಡಲಾಯಿತು.
ದೇಶದ ಅಭಿವೃದ್ಧಿಯಲ್ಲಿ, ರಾಜ್ಯದ ಅಭಿವೃದ್ಧಿಯಲ್ಲಿ ಕೆಲಸಗಾರರು ಎಲ್ಲಿ ಅವರು? ನಾನಿವತ್ತು ಲೇಬರ್ ಮಿನಿಸ್ಟ್ರು, ಲೇಬರ್ ಎಲ್ಲಿ ಅವರು? ಲೇಬರರ್ಸ್ ರಾಜ್ಯದಲ್ಲೇ ಇರ್ತಾರೆ. ಎಲ್ಲಿಂದಲೋ ಪ್ರೊಡ್ಯೂಸ್ ಮಾಡಿ ಕೇಂದ್ರ ಸೃಷ್ಟಿ ಮಾಡೋಕ್ಕಾಗಲ್ಲ. ಪ್ರತಿಯೊಂದು ರಾಜ್ಯಕ್ಕೂ ಅವ್ರದ್ದೇ ಆದಂಥ ಜವಾಬ್ದಾರಿ ಇದೆ. ರಾಜ್ಯದ ಶೇರು ಕೇಂದ್ರದ ಶೇರ್ ಇದ್ದಾಗಲೇ ಕರೆಕ್ಟಾಗಿ ಯೋಜನೆ ಮಾಡೋಕ್ಕೆ ಸಾಧ್ಯ. ಇಲ್ಲಾಂದರೆ ನೀವು ದುಡ್ಡು, ನಾನು ಹೇಳಿದೆ ಅಲ್ಲ, ಕೇರಳದ ಉದಾಹರಣೆ ಹೇಳಿದೆ, ಯಾವಾಗ ಬೇಕಾದ್ರೂ ಮಿಸ್ ಕೇಂದ್ರದಿಂದ ಬರುತ್ತಪ್ಪ, ಆ ಕೊಡಿ ಯಾರಿಗಾರು ಅಲ್ಲ. ಅದಕ್ಕಾಗಿ ರಾಜ್ಯದ ಪಾಲು ಇರಬೇಕು, ಕೇಂದ್ರದ ಪಾಲು ಇರಬೇಕು. ಅತ್ಯಂತ ಜವಾಬ್ದಾರಿಯಿಂದ ಯೋಜನೆಯನ್ನು ನಾವು ಮಾಡಬೇಕು. ಇದು ಇದರ ಉದ್ದೇಶ ಇರುವಂಥದ್ದು. ಅದಕ್ಕಾಗಿ ನಾನು ಸಿಕ್ಸ್ಟಿ ಫಾರ್ಟಿಗೆ ತಂದಿರುವಂಥದ್ದು. ವಿಕೇಂದ್ರೀಕರಣ ಹಿಂದೆ ಇರಲಿಲ್ಲ, ಈವಾಗ ವಿಕೇಂದ್ರೀಕರಣ ಬಂದಿದೆ. ಅವರ ಗ್ರಾಮದಲ್ಲಿ ಏನು ಬೇಕು ಅಂತ ಅವರೇ ನಿರ್ಧಾರ ಮಾಡೋದೇ ವಿಕೇಂದ್ರೀಕರಣ. ಇದನ್ನೇ ಮಹಾತ್ಮ ಗಾಂಧೀಜಿ ಹೇಳಿದರು.
ಮೊದಲು ಕೂಡ ಗ್ರಾಮ ಸಭೆಯಲ್ಲಿ ಬಹುತೇಕ ಕೆಲಸಗಳು ನಿರ್ಧಾರ ಆಗ್ತಿತ್ತು ಮೇಡಮ್. ಮೊದಲೇನು
ಆದರೆ ಅದೆಲ್ಲ ಅಪ್ರೂವಲ್ಗೆ ಅಲ್ಲಿ ಹೋಗ್ಬೇಕಿತ್ತು.
ಅಲ್ಲ, ಅಪ್ರೂವಲ್ ಹೋಗ್ಬೇಕಾಯ್ತು. ಮೊದಲು ಕೂಡ ಗ್ರಾಮ ಸಭೆಯಲ್ಲಿ ಚರ್ಚೆ ಮಾಡಿ ನಿರ್ಧಾರ ಮಾಡಿದ್ಮೇಲೆ.
ಅದು ಎಷ್ಟಾಗಿದ್ದಾವೆ?
ಅಲ್ಲ ಮೇಡಮ್, ನೀವಿದ್ದ ಹತ್ತು ವರ್ಷ ಅದೇ ಮಾಡಿದ್ರ ಅಲ್ಲಲ್ಲ, ತಮ್ಮ ಸರ್ಕಾರದಲ್ಲೇ ಹತ್ತು ವರ್ಷ ಅದೇ ಸಿಸ್ಟಮ್ ಮಾಡಿದ್ರಲ್ಲ.
ಅದನ್ನು ಚೇಂಜ್ ಅದನ್ನು ಚೇಂಜ್ ಮಾಡಿದೆ. ಅದೇ ಅದು ತಪ್ಪಾಗಿದೆ ಅಂತ ಹೇಳಿ ಸರಿ ಮಾಡಕ್ಕೆ ಹೊರಟಿರೋದು, ತಪ್ಪುಗಳನ್ನು ಸರಿ ಮಾಡಿದೆ.
ಅಲ್ಲ, ಅಂದ್ರೆ ಹತ್ತು ವರ್ಷ ಹತ್ತು ವರ್ಷದವರೆಗೂ ನಿಮ್ಗೆ ಅದು ರೆಕ್ಟಿಫೈ ಮಾಡ್ಲಿಕ್ಕೆ ಹತ್ತು ವರ್ಷ ಬೇಕಾಯ್ತಾ?
ನೀವು ಸರಿ ಮಾಡ್ಲಿಕ್ಕೆ ಹತ್ತು ವರ್ಷ ಬೇಕಾತ ಮೇಡಮ್?
ಸಹಜವಾಗಿ ಚರ್ಚೆ ಮಾಡಲೇಬೇಕಲ್ಲ, ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಹತ್ರ
ಹಂಗಲ್ರಿ ಮೇಡಮ್, ಹತ್ತು ವರ್ಷ ಹತ್ತು
ಹತ್ತು ವರ್ಷ
ಮಾತನಾಡಬೇಕಲ್ಲ.
ವರ್ಷ ಅಂದ್ರೆ ಕಡಿಮೆ ಅವಧಿನಾ?
ವರ್ಷ ಮೇಡಮ್.
ನಾನು ಅದಕ್ಕೆ ಹೇಳಿದ್ವಿ, ನಾವು ಎಂಟು ಲಕ್ಷದ ಐವತ್ಮೂರು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದ್ದೀವಿ ನಮ್ಮ ಸರ್ಕಾರದಿಂದ. ಕೊಟ್ಟ ಮೇಲೆ ಗೊತ್ತಾಗಿದೆ ಇದೆಲ್ಲವೂ ಕೂಡ ಇದರಲ್ಲಿ ಹತ್ತುವರೆ ಲಕ್ಷ ಕೇಸ್ ರಿಜಿಸ್ಟ್ರೇಷನ್ ಆಗಿದೆ. ಇದನ್ನು ಸರಿ ಮಾಡಬೇಕು. ಸರಿ ಮಾಡುವಂಥ ದೃಷ್ಟಿಯಿಂದ ಒಂದು ಹೊಸ ಹೆಜ್ಜೆಯನ್ನು ಇಟ್ಟಿದ್ದೀವಿ. ಮುಂದಿನ ವರ್ಷ ಮತ್ತೆ ರಿವ್ಯೂ ಆಗುತ್ತೆ, ಆವಾಗ ಏನು ಬರುತ್ತೆ ಆವಾಗಲೂ ಇದನ್ನು ಚರ್ಚೆ ಮಾಡಬೇಕು. ಮತ್ತೆ ಪಾರ್ಲಿಮೆಂಟಿಗೆ ಬರುತ್ತೆ, ಏನಾದ್ರು ಸರಿ ಮಾಡಬೇಕು ಅಂದರೆ ಪಾರ್ಲಿಮೆಂಟ್ಗೆ ಯಾವಾಗ ಬೇಕಾದರೂ ಅವಕಾಶ ಇದೆ ಇದನ್ನು ಮತ್ತೆ ಬಿಲ್ ತರೋಕ್ಕೆ, ಮಿತ್ ಮತ್ತೆ ಅಮೆಂಡ್ ಮಾಡೋಕ್ಕೆ ಯಾವಾಗ ಬೇಕಾದ್ರೂ ಮಾಡ್ಬೋದು.
U P
Ved multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ಆರ್ಥೋಪೆಡಿಕ್ ಸರ್ಜನ್ ಡಾಕ್ಟರ್ ವಿವೇಕ್ ವೀರೇಶ್ ಹಾಗೂ E N T and head and neck surgeon and allergy ತಜ್ಞ ವೈದ್ಯರಾದ ಶ್ರದ್ಧಾ ಪವಾರ್ ದಂಪತಿಗಳ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, E N T, neuro surgery, general surgery, general medicine, urology, gastro surgery, pediatric, obstetrics, gynecology, cardiology, neurology, arthroplasty, arthroscopy, spine surgery ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ವೇದ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೇದ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ವೀರೇಂದ್ರ ಪಾಟೀಲ್ ಲೇಔಟ್ ಮುಂಭಾಗ, ಸೇಡಂ ರಸ್ತೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two three two six seven double five ಮತ್ತು six three six double two four seven one four nine.